ವಾಣಿಜ್ಯ ನಗರಿ ಚಿಂತಾಮಣಿಗೆ ರಾತ್ರೋರಾತ್ರಿ ಹೊರರಾಜ್ಯದ ಟಿಟಿ ವಾಹನಗಳು, ಲಾರಿಗಳು ಹಾಗೇನೆ ಇತರ ಬಸ್ಗಳು ತೆರಿಗೆ ಕಟ್ಟದೆ ಕರ್ನಾಟಕ ಹಾಗೂ ಚಿಂತಾಮಣಿಯ ವಿವಿಧ ಭಾಗಗಳಿಗೆ ಬರ್ತಿದ್ರು. RTO ಅಧಿಕಾರಿಗಳು ಮಾತ್ರ ಕಣ್ಣು ಮುಚ್ಚಿ ಕುಳಿತಿದ್ದಾರೆ. ಶಿಡ್ಲಘಟ್ಟ ತಾಲೂಕಿನ ದಿಬ್ಬುರಹಳ್ಳಿ ಗ್ರಾಮದಿಂದ ಶಬರಿಮಲೆ ಯಾತ್ರಿಕರನ್ನ ಕರೆದುಕೊಂಡು ಹೋಗೋದಕ್ಕೆ ಕರ್ನಾಟಕ ರಾಜ್ಯದ ಅನುಮತಿ ಹಾಗೇನೆ ತೆರಿಗೆ ಕಟ್ಟದೆ ಅಕ್ರಮವಾಗಿ ಬಂದಿದ್ದಂತಹ ಖಾಸಗಿ ಬಸ್ ಅನ್ನ ಕರ್ನಾಟಕ ಟ್ಯಾಕ್ಸಿ ಡ್ರೈವರ್ ಟ್ರೇಡ್ ಯೂನಿಯನ್ನ ಪದಾಧಿಕಾರಿಗಳು ಚಿಂತಾಮಣಿಯ ಬಾಗೇಪಲ್ಲಿಗೆ ವೃತ್ತಕ್ಕೆ ಖಾಸಗಿ ಬಸ್ ಬರ್ತಿದ್ದಂತೆ ಹಿಡಿದು ಕೂಡಲೇ 112 ಪೊಲೀಸ್ ವಾಹನಕ್ಕೆ ಕರೆ ಮಾಡಿ ಅಕ್ರಮವಾಗಿ ಕರ್ನಾಟಕಕ್ಕೆ ಪ್ರವೇಶಿಸಿದ್ದಂತಹ ಖಾಸಗಿ ಬಸ್ ಅನ್ನ RTO ಅಧಿಕಾರಿಗಳಿಗೆ ಒಪ್ಪಿಸಿ 41,160 ರೂಪಾಯಿ ದಂಡವನ್ನ ಹಾಕಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಕರ್ನಾಟಕ ಟ್ಯಾಕ್ಸಿ ಟ್ರೇಡ್ ಅಧಿಕಾರಿಗಳಾಗಿರುವಂತಹ ರಘುಪತಿ, ಭರತ್, ನೌಶಾ, ಗಣೇಶ್ ಮುಂತಾದವರು ಅಲ್ಲಿ ಇದ್ರು.
Karnataka taxi driver organisation trade union ಇಂದ ಚಿಕ್ಕಬಳ್ಳಾಪುರ ಡಿವಿಷನ್ ಚಿಂತಾಮಣಿಯಿಂದ ಮಾತಾಡ್ತಾ ಇದ್ದೀವಿ. ನಮ್ಮ ಈಗ ಇಲ್ಲಿ ತಮಿಳುನಾಡು ಮತ್ತು ಆಂಧ್ರ ಪ್ರದೇಶದಿಂದ ಅತಿ ಹೆಚ್ಚು ಗಾಡಿಗಳು 51 ಸೀಟ್ರು ಈ ಬಸ್ಸುಗಳು ರಾತ್ರೋರಾತ್ರಿ ಬಂದು ಶಬರಿಮಲೆ ಯಾತ್ರಾರ್ಥಿಗಳನ್ನು ಪಿಕಪ್ ಮಾಡಿಕೊಂಡು ಶಬರಿಮಲೆ ಯಾತ್ರೆ ಮಾಡುತ್ತಿದೆ. ಆದ್ದರಿಂದ ನಮಗೆ ಇಲ್ಲಿರ್ತಕ್ಕಂಥ ಸಾರಿಗೆ ಬಸ್ಸುಗಳ ಮಾಲೀಕರಿಗೆ ಮತ್ತು ಚಾಲಕರಿಗೆ ಭರಿಸಲಾರದಂಥ ನಷ್ಟ ಆಗ್ತಾ ಇದೆ. ನಾವು ತೆರಿಗೆಗಳು ಕಟ್ಕೊಂಡು ಬಸ್ಸುಗಳು ನಡೆಸ್ಕೊಂಡಿದ್ದೀವಿ. ಕೆಲವರ ಏಜೆಂಟ್ಗಳು ಮತ್ತು ನಮ್ಮಲ್ಲೇ ಇರ್ತಕ್ಕಂಥ ಕೆಲವು ನುಸುಳುಕೋರರ ಒಂದು ಕುಮ್ಮಕ್ಕಿನಿಂದ ಇವೆಲ್ಲ ನಡೀತಾ ಇದೆ. ಇದಕ್ಕೆ RTO ಸಾಹೇಬರು ಎಚ್ಚೆತ್ತುಕೊಂಡು ರಾತ್ರಿ ವೇಳೆಯಲ್ಲಿ ಗಸ್ತು ಮಾಡಿ ಆ ಬಸ್ಸುಗಳನ್ನು ಕಾರ್ಯಾಚರಣೆ ಮಾಡಿ ನಮ್ಮ ಸರ್ಕಾರಕ್ಕೆ ನಷ್ಟ ಆಗ್ತಾ ಇರ್ತಕ್ಕಂಥ ತೆರಿಗೆ ಹಣವನ್ನು ಕಟ್ಟಿಸ್ಕೋಬೇಕಾಗಿ ವಿನಂತಿ. ಅದನ್ನು ನಿಲ್ಲಿಸಿದ್ರೆ ಉತ್ತಮ ಅಂತ ನಾವು ಹೇಳ್ತಾ ಇದ್ದೀವಿ. ನಾವು ಅತ್ಯಧಿಕವಾಗಿ ಮಾಹಿತಿಗಳನ್ನು ಮತ್ತು ನಮ್ಮ ಮನವಿಗಳನ್ನು RTO ಅಧಿಕಾರಿಗಳು ಕೊಟ್ಟಿದ್ದೀವಿ. ಬಟ್ ಯಾವುದೇ ಪ್ರಯೋಜನ ಆಗ್ತಾ ಇಲ್ಲ. RTO ಸಾಹೇಬರು ಯಾರೂ ಕೆಲಸ ನಮಗೆ ಕರೆಕ್ಟಾಗಿ ಮಾಡಿಕೊಡ್ತಾ ಇಲ್ಲ. ಇದೇ ರೀತಿ ನಿರ್ಲಕ್ಷ್ಯ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಉಗ್ರ
Karnataka taxi driver trade union ಕಡೆಯಿಂದ ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಇಂದ ಮಾತಾಡ್ತಾ ಇದ್ದೀವಿ, ಚಿಂತಾಮಣಿ ಕಡೆಯಿಂದ. ನೋಡಿ, ನಿನ್ನೆ ಒಂದು ಘಟನೆ ನಡೀತು. ಆ ಘಟನೆ ಏನಪ್ಪಾ ಅಂದ್ರೆ, ತಮಿಳುನಾಡಿಂದ ಬಂದು ನಮ್ಮ ಚಿಂತಾಮಣಿ ಹತ್ರ ಬಂದು ಒಂದು ಏನು ಟ್ಯಾಕ್ಸ್ ಕಟ್ಟದೆ ಒಂದು ಬಸ್ ಬಂದು ಪಿಕಪ್ ಮಾಡ್ತಾ ಇತ್ತು, ಶಬರಿಮಲೆ ಯಾತ್ರೆ ಪಿಕಪ್ ಮಾಡ್ತಾ ಇತ್ತು. ಅದಕ್ಕೋಸ್ಕರ ನೋಡಿ, ನಾವೆಲ್ಲ ನಮ್ಮ KTDO ಸದಸ್ಯರೆಲ್ಲರೂ ಸೇರಿ ನಾವು ಅದನ್ನ ಕಾರ್ಯಾಚರಣೆ ಮಾಡಿದ್ದೇವೆ. ನಿಲ್ಲಿಸಿ ಅದನ್ನ ಟ್ಯಾಕ್ಸ್ ಕಟ್ಟಿಲ್ಲ, ಏನೂ ಇಲ್ಲ. 112 ಮತ್ತೆ ಫೋನ್ ಮಾಡಿ ಪೊಲೀಸ್ನವರು ಕರೆಸಿ ಅಲ್ಲಿಂದ ಅವರು ಒಂದು ಸಲಹೆ ಕೊಟ್ಟರು, ನೀವು RTO ಹತ್ರ ಹೋಗಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಅದಕ್ಕೋಸ್ಕರ RTO ಯಾವುದೇ ಕಾರಣಕ್ಕೂ ನಾವು ಫೋನ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ರೆಸ್ಪಾನ್ಸ್ ಕೊಡ್ಲಿಲ್ಲ. ಅದಕ್ಕೋಸ್ಕರ ನಾವೇನ್ ಮಾಡಿದ್ವಿ, ಆ ಬಸ್ಸನ್ನು ಹಿಡ್ಕೊಂಡು ಹೋಗ್ಬಿಟ್ಟು ತಾಡ್ಗೋಲ್ ಕ್ರಾಸಲ್ಲಿ ಹೋಗಿ RTO ಆಫೀಸಲ್ಲಿ ಹೋಗ್ಬಿಟ್ಟು ನಾವು ಒಂದು ಫೈನನ್ನು ಹಾಕ್ಸಿದೀವಿ. ಫೈನ್ ಅಂದ್ರೆ ತೆರಿಗೆ ಕಟ್ಸ್ಬಿಟ್ಟು ಕಳಿಸಿದೀವಿ ಗಾಡಿನ. 41,200 ರೂಪಾಯಿ ನಾವು ಕಟ್ಸ್ಬಿಟ್ಟು ಗಾಡಿನ ಕಳಿಸಿದ್ದೀವಿ. ಅದು ಈ ಥರ ಹಲವಾರು ಗಾಡಿಗಳು ಬರ್ತಾ ಇದ್ದಾವೆ ಆಂಧ್ರ, ತಮಿಳ್ನಾಡು.